ಕನ್ನಡ ಪುಸ್ತಕಗಳನ್ನ ಓದೋಕ್ಕೆ ಶುರು ಮಾಡಬೇಕು ಅಂದ್ಕೊಂಡಿರೋರು ಈಗಾಗಲೇ ಪುಸ್ತಕ ಓದುವ ಅಭಿರುಚಿ ಹೊಂದಿರೋರ ಹತ್ರ ಹೋಗಿ ಯಾವ ಪುಸ್ತಕದಿಂದ ಓದನ್ನು ಆರಂಭಿಸಲಿ ಅಂತ ಕೇಳಿದ್ರೆ ಅವ್ರು ಹೇಳುವ ಪುಸ್ತಕಗಳ ಪಟ್ಟಿಯಲ್ಲಿ ಕರ್ವಾಲೊ ಕಾದಂಬರಿ ಇದ್ದೇ ಇರುತ್ತೆ. ಯಾಕಂದ್ರೆ ಕರ್ವಾಲೊ ಕಾದಂಬರಿ ಅಷ್ಟು ಕುತೂಹಲದಿಂದ ಕೂಡಿದೆ ಹಾಗೂ ಸರಳ ಭಾಷೆಯಲ್ಲಿದೆ. 1980ರಲ್ಲಿ ಪ್ರಕಟವಾದಂಥ ಕರ್ವಾಲೊ ಕಾದಂಬರಿ ಇದುವರೆಗೂ 76 ಬಾರಿ ಮರುಮುದ್ರಣವಾಗಿದೆ. ಕರ್ವಾಲೊ ಅಂದ್ರೆ ಈ ಕಾದಂಬರಿಯಲ್ಲಿ ಬರುವಂತ ಒಂದು ಪಾತ್ರವಾದ ಕೀಟಶಾಸ್ತ್ರಜ್ಞರ ಹೆಸರು. ತೇಜಸ್ವಿ ಅವರು ಸಹ ಈ ಕಾದಂಬರಿಯಲ್ಲಿ ಒಂದು ಪಾತ್ರವಾಗಿದ್ದಾರೆ. ಈ ಕಾದಂಬರಿಯ ಮುಖ್ಯ ಕಥಾವಸ್ತು ಏನಂದ್ರೆ, ತುಂಬಾ ಪ್ರಾಚೀನ ಕಾಲದಲ್ಲಿ ಇದ್ದಂತಹ ಆರ್ವ ಓತವನ್ನ ಮೂಡಿಗೆರೆ ಬಳಿ ಇರುವ ದಟ್ಟವಾದ ಅರಣ್ಯದಲ್ಲಿ ಇರಬಹುದು ಅಂತ ಊಹಿಸಿಕೊಂಡು ಹುಡುಕಿಕೊಂಡು ಹೋಗೋದೇ ಆಗಿದೆ.
ಆರಂಭದಿಂದಲೂ ಸಾಕಷ್ಟು ರೋಚಕತೆಯಿಂದ ಕೂಡಿರುವಂತಹ ಈ ಕಾದಂಬರಿ ಒಂದೇ ಬಾರಿಗೆ ಓದಿ ಮುಗಿಸಿಬಿಡೋಣ ಅನ್ನೋಷ್ಟು ಕುತೂಹಲನ ಮೂಡಿಸ್ತದೆ. ನಿಮ್ಗೆ ಏನಾದ್ರೂ ಕನ್ನಡ ಪುಸ್ತಕಗಳನ್ನ ಓದಬೇಕು ಅಂತ ಆಸೆ ಇದ್ದು ಆದ್ರೆ ಓದೋದಕ್ಕೆ ಆಸಕ್ತಿ ಬರ್ತಾ ಇಲ್ಲ ಅಂದ್ರೆ ನಿಮ್ಮ ಓದನ್ನ ಕರ್ವಾಲೊ ಪುಸ್ತಕದಿಂದ ಆರಂಭಿಸಿ, ಖಂಡಿತ ಆಸಕ್ತಿ ಬರ್ತದೆ. ಕರ್ವಾಲೊ ಪುಸ್ತಕವನ್ನ ಒಮ್ಮೆ ಓದಿ.